ಹಾಯ್ ಫ್ರೆಂಡ್ಸ್, ನಮ್ಮನೆ ಚಾನಲ್ಗೆ ಸ್ವಾಗತ. ನಾನು ಮಧು. ವರಲಕ್ಷ್ಮಿ ಹಬ್ಬಕ್ಕೆ ಅಕ್ಕಿ ಚಕ್ಲಿನ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಲೋಟ ತೊಗೊಂಡಿದ್ದೀನಿ, ಇಲ್ಲ ಅಂದರೆ ಗ್ರಾಮ್ ಲೆಕ್ಕದಲ್ಲೂ ಕೂಡ ಹಾಕೊಬೋದು. ಒಂದು ಲೋಟ ಹುರ್ಗಡ್ಲೆನ ತಗೊತಾ ಇದ್ದೀನಿ. ಅದ್ರ ಜೊತೆ 4ರಿಂದ 5 ಒಣಮೆಣ್ಸಿಕಾಳನ್ನು ಹಾಕ್ಕೊಂಡು ಮಿಕ್ಸಿಲಿ ನೈಸ್ ಪೌಡ್ರನ್ನ ಮಾಡ್ಕೊತಾ ಇದ್ದೀನಿ. ಹುರ್ಗಡ್ಲೆ ಬೀಜ ಮೆಣಸಿಕಾಳು ಎರಡು ಕೂಡ ನೀಟಾಗಿ ಬ್ಲೆಂಡ್ ಆಗಿದೆ. ಇಲ್ಲಿ ನಾನು 3 ಲೋಟ ಅಕ್ಕಿ ಹಿಟ್ಟಿಗೆ 1 ಲೋಟ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಕೆಜಿ ಲೆಕ್ಕದಲ್ಲಿ ಮಾಡ್ಕೊತೀನಿ ಅಂದರೆ 1 kg ಅಕ್ಕಿ ಹಿಟ್ಟಿಗೆ 1.25 kg ಹುರ್ಗಡ್ಲೆ ಹಾಕ್ಕೊಂಡು ಮಾಡ್ಕೊಬೋದು. ಇಲ್ಲಿ ನಾನು ತೊಗೊಂಡಿರೋ ಅಳತೆ 3 ಲೋಟ ಅಕ್ಕಿ ಹಿಟ್ಟಿಗೆ 1 ಲೋಟ ಹುರ್ಗಡ್ಲೆನ ಪುಡಿ ಮಾಡಿಕೊಂಡು ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನು ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲೆಯಲ್ಲಿ ಎಣ್ಣೆನ ಕಾಯೋಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಕಾಯೋ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಂಡಿರೋಂಥ ಹಿಟ್ಟಿಗೆ 2 ಸೌಟ ಬಿಸಿ ಬಿಸಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಕೈ ಹುಷಾರು, ನೋಡ್ಕೊಂಡು ಹಾಕ್ಕೊಬೇಕು. ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಎಣ್ಣೆ. ಆ ಥರ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ನೀರನ್ನು ಸೇರಿಸ್ಕೊತ ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊತಾ ಹೋಗಬೇಕು. ತುಂಬ ತೆಳ್ಳಗೆ ಕಲಿಸ್ಬಾರ್ದು, ತುಂಬ ಗಟ್ಟಿನೂ ಕಲಿಸ್ಬಾರ್ದು, ಮೀಡಿಯಮಾಗಿ ಕಲಿಸ್ಕೊಂಡು ಕಲಸಿಟ್ಕೊಂಡ್ರೆ ಚೆನ್ನಾಗಿ ಚಕ್ಲಿ ಬರುತ್ತೆ. Easy recipe. Time ಇದ್ದಾಗಲೆಲ್ಲ ಸಾಯಂಕಾಲ ಟೈಮು ಸ್ನ್ಯಾಕ್ಸ್ ಅಂತಲೇ ಮಾಡಿಟ್ಕೊಬೋದು. ಮಕ್ಕಳಿಗೆಲ್ಲ ಚಾಕ್ಲೇಟು ಬಿಸ್ಕೆಟು ಕೊಡಿಸೋದ್ರ ಬದಲು ಚಕ್ಲಿ ಮುರುಕನ್ನ ಮಾಡಿಟ್ರೆ ಯಾವಾಗ ಬೇಕಾವಾಗ ಒಂದೊಂದೇ ಬಾಯಾಡಿಸ್ತಾನೇ ಇರ್ತಾರೆ. ನೋಡಿ, ಚಕ್ಲಿ ಹಿಟ್ಟು ನೀಟಾಗಿ ರೆಡಿ ಆಯಿತು. ಇದನ್ನು ಪಕ್ಕಕ್ಕೆ ಚಕ್ಲಿ ಒತ್ತೋದಕ್ಕೆ ಒಂದು ಮಣೆ ಇಟ್ಕೊಂಡಿದ್ದೀನಿ. ಕೆಳಗಡೆ ಒಂದು ನೀಟಾಗಿರೋ ಬಟ್ಟೆನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅದ್ರ ಮೇಲ್ಗಡೆ ನೀರು ಚಿಮುಕಿಸ್ಕೊಬೇಕು. ಚಕ್ಲಿ ಒತ್ತೋದಕ್ಕೆ ಸ್ಟಾರ್ ಸೈಜಲ್ಲಿರೋ ಬಿಲ್ಲೆನ ಇಟ್ಕೊಂಡಿದ್ದೀನಿ. ಮೊದಲೇ ಕಾಯಕ್ಕೆ ಇಟ್ಕೊಂಡಿದ್ದೆ ಬಾಣಲಿಗೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಾಯೋದಕ್ಕೆ ರೆಡಿ ಮಾಡಿಟ್ಕೊಂಡೆ. ಎಣ್ಣೆ ಕಾಯೋಷ್ಟರಲ್ಲಿ ಚಕ್ಲಿ ಒತ್ತೋದಕ್ಕೆ ಚಕ್ಲಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು. ಎಣ್ಣೆ ಕಾದಿದೆ ಅಂತ ಚೆಕ್ ಮಾಡಿಕೊಂಡು ಒಂದೊಂದಾಗೆ ಚಕ್ಲಿಗಳನ್ನ ಹಾಕ್ಕೊತಾ ಇದ್ದೀನಿ. ಚಕ್ಲಿ ಬಿಟ್ಟೋಗ್ತಾ ಇದೆ ನೋಡಿ, ಅದು ಸರಿಯಾಗಿ ಅಂಟ್ಕೊಂಡಿಲ್ಲ ಅಂತ ಚಕ್ಲಿ ಬಿಟ್ಟೋಗ್ತಾ ಇತ್ತು. ಅಷ್ಟರಲ್ಲಿ ಅದು ಬೇಯೋ ಅಷ್ಟರಲ್ಲಿ ಬೇರೆ ಚಕ್ಲಿನ ತೊಗೊಂಡು ಒತ್ಕೊತಾ ಇದ್ದೀನಿ. ಅದನ್ನು ಸೈಡನ್ನು ಸ್ವಲ್ಪ ಅಂಟಿಸ್ಕೊಂಡ್ರೆ ಆಯಿತು. ಇದೇ ಥರನೇ ಚಕ್ಲಿಗಳನ್ನೆಲ್ಲ ಒತ್ಕೊಬೇಕು. ಒನ್ ಟೈಮ್ ಆಯಿತು, ಎರಡನೇ ಟೈಮ್ ಇದನ್ನು ಹಾಕ್ಕೊತಾ ಇದ್ದೀನಿ. ಈ ನೊರೆ ಎಲ್ಲ ಕಡಿಮೆ ಆಗೋ ತನಕ ಅದನ್ನು ಟಚ್ ಮಾಡೋಕ್ಕೆ ಹೋಗಬಾರ್ದು. ಒಂದರ ಮೇಲೊಂದು ಹಾಕಿದ್ರೂ ಏನೂ ಆಗಲ್ಲ, ಸ್ವಲ್ಪ ಬೆಂದಮೇಲೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಕಾದ್ಮೇಲೆ ಅದು ಹಂಗೆ ಬಿಟ್ಕೊಳ್ಳುತ್ತೆ ನೋಡಿ. ಈಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮುಗುಚ್ಕೊಂಡು ಸ್ವಲ್ಪ ಲೈಟ್ ಬ್ರೌನಿಶ್ ಬಂದ ತಕ್ಷಣ ಹೊರಗಡೆ ತೆಗೆದ್ರೆ ಆಯ್ತು, ತೆಗಿಬೇಕು. ಹೀಗೆ ಎಲ್ಲನೂ ಬೇಯಿಸ್ಕೊತಾ ಇದ್ದೀನಿ. ವಾಚ್ ಮಾಡಿದಂಥ ಎಲ್ರಿಗೂ thank you. Subscribe ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.